ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನಾವಿಂದು ಮಂಗಳೂರು ವಿಶ್ವವಿದ್ಯಾನಿಲಯದ BA 5ನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆ 6ಕ್ಕೆ ನಿಗದಿಪಡಿಸಿದ ಪಠ್ಯಪುಸ್ತಕ ಸಾಹಿತ್ಯ ಮೀಮಾಂಸೆ, ಅದರಲ್ಲಿ ಬರುವ ಅಲಂಕಾರಗಳ ವಿಧಗಳಲ್ಲಿ ಅರ್ಥಾಲಂಕಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ಅಲಂಕಾರಗಳು, ಅದರ ಒಂದು ಮುಖ್ಯ ವಿಧವಾದಂಥ ಶಬ್ದಾಲಂಕಾರಗಳು, ಈ ಶಬ್ದಾಲಂಕಾರದ ಮೂರು ಮುಖ್ಯ ವಿಧಗಳಾದ ಅನುಪ್ರಾಸ, ಯಮಕ, ಚಿತ್ರಕವಿತ್ವ ಇದರ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಅರ್ಥಾಲಂಕಾರಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅರ್ಥಾಲಂಕಾರಗಳು ಕಾವ್ಯದಲ್ಲಿ ಸಹಜವಾಗಿ ಇರುವಂತಹವುಗಳು. ಇವು ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಒಡವೆಗಳು ಎಂದರೆ ತಪ್ಪಾಗಲಾರದು. ಅಲಂಕಾರ ಬಳಕೆಯು ಕಾವ್ಯದ ಅರ್ಥ ವೈಚಿತ್ರ್ಯಕ್ಕೆ ಪ್ರಾಶಸ್ತ್ಯ ಕೊಟ್ಟರೆ ಅದು ಅರ್ಥಾಲಂಕಾರ ಎನಿಸುತ್ತದೆ. ಇಲ್ಲಿ ಅರ್ಥಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇದೆ. ಶಬ್ದಾಲಂಕಾರದಲ್ಲಿ ಶಬ್ದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇದ್ದರೆ ಅರ್ಥಾಲಂಕಾರದಲ್ಲಿ ಅರ್ಥಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇರುತ್ತದೆ. ಯಾವುದಾದರೂ ಒಂದು ಕಡೆ ಕಾವ್ಯದಲ್ಲಿ ಇರುವ ಪದಗಳನ್ನು ಬದಲಾಯಿಸಿ ಅದೇ ಅರ್ಥ ಕೊಡುವ ಬೇರೆ ಪದಗಳನ್ನು ಹಾಕಿದಾಗ ಅಲ್ಲಿದ್ದ ಅಲಂಕಾರವು ಹಾಗೆಯೇ ಉಳಿದರೆ ಅದು ಅರ್ಥಾಲಂಕಾರ ಎಂಬುದಾಗಿ ಮಮ್ಮಟನು ಹೇಳಿದ್ದಾನೆ. ರಸಕ್ಕೆ ಪ್ರಾಮುಖ್ಯತೆ ಕೊಡುವವರು ಅರ್ಥಾಲಂಕಾರಗಳನ್ನೇ ಬಳಸುತ್ತಾರೆ. ಅರ್ಥಾಲಂಕಾರದ ಬಳಕೆಯಿಂದ ರಸದ ಪ್ರಾಮುಖ್ಯತೆ ಹೆಚ್ಚುತ್ತದೆ. ಜೊತೆಗೆ ಅರ್ಥಾಲಂಕಾರಗಳ ಬಳಕೆಯಿಂದ ಕವಿ ಪ್ರತಿಭೆಯನ್ನು ಸಹ ನಾವು ಗುರುತಿಸಬಹುದು. ಪ್ರಮುಖ ಅರ್ಥಾಲಂಕಾರಗಳು. ಅರ್ಥಾಲಂಕಾರಗಳ ಸಂಖ್ಯೆ 100ಕ್ಕೂ ಹೆಚ್ಚಿವೆ. ನಾವು ಇಲ್ಲಿ ಪ್ರಮುಖ ಅರ್ಥಾಲಂಕಾರಗಳಾದ ಉಪಮಾಲಂಕಾರ, ರೂಪಕಾಲಂಕಾರ ಮತ್ತು ದೀಪಕಾಲಂಕಾರಗಳ ಬಗ್ಗೆ ತಿಳಿದುಕೊಳ್ಳೋಣ.
ಮೊದಲಿಗೆ ಉಪಮಾಲಂಕಾರ. ಭರತ, ಭಾಮಹ, ದಂಡಿ, ವಾಮನ, ಮಮ್ಮಟ ಮೊದಲಾದವರು ಉಪಮಾಲಂಕಾರದ ಬಗ್ಗೆ ವಿವರಿಸಿದ್ದಾರೆ. ಇದನ್ನು ಅಲಂಕಾರಗಳ ಶಿರೋರತ್ನ, ಕಾವ್ಯ ಸಂಪತ್ತಿನ ಸರ್ವಸ್ವ ಎಂಬುದಾಗಿ ಕರೆಯುತ್ತಾರೆ. ಕೆಲವರು ಇದನ್ನು ಕಾವ್ಯರಂಗದಲ್ಲಿ ನರ್ತಿಸುವ, ಸಹೃದಯರ ಮನಸ್ಸನ್ನು ರಂಜಿಸುವ ನರ್ತಕಿ ಎಂದು ಕರೆದಿದ್ದಾರೆ. ಸಂಸ್ಕೃತ ಕವಿಗಳು, ಹಳೆಗನ್ನಡ, ನಡುಗನ್ನಡ ಕವಿಗಳೆಲ್ಲ ಉಪಮೆಯನ್ನು ವಿಶೇಷವಾಗಿ ಬಳಸಿದ್ದಾರೆ. ಜೈಮಿನಿ ಭಾರತದ ಕರ್ತೃವಾದಂಥ ಲಕ್ಷ್ಮೀಶನಿಗೆ ಉಪಮಾಲೋಲ ಎಂಬ ಬಿರುದು ಇದೆ. ಏಕೆಂದರೆ ಈತ ತನ್ನ ಕಾವ್ಯದಲ್ಲಿ ಉಪಮಾಲಂಕಾರಗಳನ್ನು ಹೆಚ್ಚಾಗಿ ಬಳಸಿದ್ದಾನೆ. ಉಪಮೆ ಎಲ್ಲ ಅಲಂಕಾರಗಳಿಗೂ ಮೂಲ ಎಂಬುದು ವಾಮನನ ಅಭಿಪ್ರಾಯವಾಗಿದೆ. ಪ್ರಾಚೀನ ಕವಿಗಳು ಜನಸಾಮಾನ್ಯರು ರಾಜ ಮಹಾರಾಜರನ್ನು ಹೊಗಳಲು ಉಪಮೆಯನ್ನು ಬಳಸ್ತಾ ಇದ್ರು. ಹಾಗಾಗಿ ಇಲ್ಲಿ ವಾಮನ ಹೇಳಿದಂಥ ಮಾತು ಹೆಚ್ಚು ಅರ್ಥಪೂರ್ಣವಾಗಿದೆ. ಉಪಮಾಲಂಕಾರದ ಲಕ್ಷಣದ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ವಸ್ತುಗಳಲ್ಲಿರುವ ಸಾದೃಶ್ಯ ಸಂಪತ್ತನ್ನು ಹೇಳುವುದು ಉಪಮಾಲಂಕಾರ. ಎರಡು ವಸ್ತುಗಳಲ್ಲಿರುವ ಹೋಲಿಕೆಯನ್ನು ಹೇಳುವುದು ಉಪಮಾಲಂಕಾರ. ಹೋಲಿಕೆ ಅರ್ಥಪೂರ್ಣವಾಗಿದ್ದಾಗ ಮಾತ್ರ ಕಾವ್ಯದ ಸೌಂದರ್ಯ ಹೆಚ್ಚುತ್ತದೆ. ಉಪಮಾ ಎನ್ನುವುದಕ್ಕೆ ಹತ್ತಿರಕ್ಕೆ ತಂದು ತೂಗಿ ನೋಡುವುದು ಎಂಬ ಅರ್ಥವೂ ಇದೆ. ಉಪಮಾಲಂಕಾರದಲ್ಲಿ ನಾಲ್ಕು ಸಾಮಾನ್ಯ ಅಂಶಗಳನ್ನು ನಾವು ಕಾಣಬಹುದು. ಒಂದು ಉಪಮೇಯ, ಎರಡು ಉಪಮಾನ, ಮೂರು ಉಪಮಾವಾಚಕ, ನಾಲ್ಕು ಸಮಾನ ಅಥವಾ ಸಾಧಾರಣ ಧರ್ಮ. ಉದಾಹರಣೆಗೆ, ಮುಖವು ಚಂದ್ರನಂತೆ ರಮಣೀಯವಾಗಿದೆ ಎಂಬಲ್ಲಿ ಉಪಮೇಯ ಅಂದರೆ ಕವಿ ಇಲ್ಲಿ ವರ್ಣಿಸ ಬಯಸುವಂಥ ವಸ್ತುವಾದಂಥ ಮುಖ, ಅದು ಉಪಮೇಯವಾಗ್ತದೆ.
ಇಲ್ಲಿ ಕವಿ ಆ ಮುಖವನ್ನು ಯಾವ ವಸ್ತುವಿಗೆ ಹೋಲಿಸಲು ಎತ್ತಿಕೊಂಡಿದ್ದಾನೋ ಆ ವಸ್ತು ಅಂತ ಹೇಳಿದ್ರೆ ಇಲ್ಲಿ ಚಂದ್ರ, ಇದು ಉಪಮಾನವಾಗ್ತದೆ. ಉಪಮಾವಾಚಕ ಅಂದ್ರೆ ಹೋಲಿಕೆಯನ್ನು ಸೂಚಿಸುವ ಶಬ್ದ ಅಂತೆ, ಓಲ್, ಒಲ್, ಅಂತಿರೆ, ಹಾಗೆ ಇತ್ಯಾದಿ. ಈಗ ನಾವು ಹೇಳಿದ ಉದಾಹರಣೆ ವಾಕ್ಯದಲ್ಲಿ ಮುಖವು ಚಂದ್ರನಂತೆ ರಮಣೀಯವಾಗಿದೆ. ಅಲ್ಲಿ ಅಂತೆ ಅನ್ನುವಂಥದ್ದು ಚಂದ್ರನಂತೆ, ಅಂತೆ ಎನ್ನುವುದು ಉಪಮಾವಾಚಕ ಶಬ್ದವಾಗಿದೆ. ಇನ್ನು ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ, ಆ ಉಪಮೇಯ ಮತ್ತೆ ಉಪಮಾನಗಳಲ್ಲಿರುವಂತಹ ಸಾಮ್ಯತೆ. ಅಂದ್ರೆ ಇಲ್ಲಿ ರಮಣೀಯ, ರಮಣೀಯ ಎಂಬುದು ಸಾಧಾರಣ ಧರ್ಮವಾಗಿದೆ ಅಥವಾ ಸಮಾನ ಧರ್ಮವಾಗಿದೆ. ಉಪಮಾಲಂಕಾರದಲ್ಲಿ ನಾಲ್ಕು ಸಾಮಾನ್ಯ ಅಂಶಗಳು ಇರ್ತದೆ. ಒಂದು ಉಪಮೇಯ ಅಂದ್ರೆ ಕವಿ ವರ್ಣಿಸ ಬಯಸುವ ವಸ್ತು, ಎರಡು ಉಪಮಾನ ವರ್ಣನೆಯಲ್ಲಿ ಹೋಲಿಕೆಗೆ ಎತ್ತಿಕೊಳ್ಳುವ ವಸ್ತು, ಉಪಮಾವಾಚಕ ಹೋಲಿಕೆಯನ್ನು ಸೂಚಿಸುವಂತಹ ಶಬ್ದಗಳಾದಂಥ ಅಂತೆ, ಓಲ್, ಒಲ್, ಅಂತಿರೆ, ಹಾಗೆ ಇತ್ಯಾದಿ. ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ ಅಂತ ಹೇಳಿದ್ರೆ ಉಪಮೇಯ ಮತ್ತು ಉಪಮಾನಗಳಲ್ಲಿನ ಸಾಮ್ಯತೆ. ಉಪಮಾಲಂಕಾರದಲ್ಲಿ ಎರಡು ವಿಧಗಳನ್ನು ನಾವು ಗುರುತಿಸಬಹುದು. ಒಂದು ಪೂರ್ಣೋಪಮೆ, ಮತ್ತೊಂದು ಲುಪ್ತೋಪಮೆ. ಪೂರ್ಣ ಅಂತ ಹೇಳಿದ್ರೆ ಪೂರ್ತಿ. ಇಲ್ಲಿ ಉಪಮಾಲಂಕಾರದ ನಾಲ್ಕು ಸಾಮಾನ್ಯ ಅಂಶಗಳಾದಂಥ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನ ಧರ್ಮ ಇವೆಲ್ಲವೂ ಪೂರ್ಣ ಪ್ರಮಾಣದಲ್ಲಿದ್ದರೆ ಅದು ಪೂರ್ಣೋಪಮೆ. ಈ ನಾಲ್ಕು ಅಂಶಗಳಲ್ಲಿ ಯಾವುದಾದರೂ ಒಂದು ಅಂಶ ಲೋಪವಾಗಿದ್ದರೆ ಅದು ಲುಪ್ತೋಪಮೆ. ಇದಿಷ್ಟು ಉಪಮಾಲಂಕಾರದ ಬಗ್ಗೆ. ಇನ್ನು ಇನ್ನೊಂದು ವಿಧ ಅರ್ಥಾಲಂಕಾರದಲ್ಲಿ ರೂಪಕಾಲಂಕಾರ. ರೂಪಕಾಲಂಕಾರದ ಮೊದಲ ಉಲ್ಲೇಖವನ್ನು ನಾವು ಭರತನಲ್ಲಿ ಕಾಣಬಹುದು. ಇದು ಕವಿಗಳಿಗೆ ಅತ್ಯಂತ ಪ್ರಿಯವಾದ ಅಲಂಕಾರ. ಕಾವ್ಯವು ಹುಟ್ಟಿನಿಂದಲೇ ರೂಪಕಗಳನ್ನು ಸೃಷ್ಟಿಸುತ್ತಾ ಬಂದಿದೆ. ಕಾವ್ಯ ಭಾಷೆ ರೂಪಕದ ಭಾಷೆ. ಪಾಶ್ಚಾತ್ಯ ಕವಿಗಳು ಸಹ ರೂಪಕದ ಕುರಿತು ವಿವೇಚಿಸಿದ್ದಾರೆ.
ರೂಪಕದ ನಿರ್ಮಾಣ ಕವಿ ಪ್ರತಿಭೆಯ ಹೆಗ್ಗುರುತು ಎಂಬುದಾಗಿ ಅರಿಸ್ಟಾಟಲ್ ಹೇಳಿದ್ದಾನೆ. ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಕವಿಗಳು ರೂಪಕವನ್ನು ಬಳಸಿದ್ದಾರೆ. ಕುಮಾರವ್ಯಾಸನಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಇದೆ. ಲಕ್ಷ್ಮೀಶನಿಗೆ ಉಪಮಾಲೋಲ ಎಂಬ ಬಿರುದಿದ್ದರೆ ಕುಮಾರವ್ಯಾಸನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬುದಾಗಿ ಕರೀತಾರೆ. ಆದ್ದರಿಂದ ರೂಪಕ ಕಾವ್ಯದ ಜೀವಾಳವಾಗಿದೆ, ಕವಿಗೆ ಕೀರ್ತಿಯನ್ನು ತರುವಂತದ್ದಾಗಿದೆ. ರೂಪಕ ಅಲಂಕಾರದ ಲಕ್ಷಣಗಳು: ಉಪಮೇಯ ಉಪಮಾನಗಳೆರಡರ ನಡುವೆ, ಉಪಮೇಯ ಉಪಮಾನಗಳೆರಡರ ನಡುವೆ ಅಭೇದ. ಭೇದ ಅಂತ ಹೇಳಿದ್ರೆ ವ್ಯತ್ಯಾಸ, ಅಭೇದ ಅಂತ ಹೇಳಿದ್ರೆ ವ್ಯತ್ಯಾಸ ಇಲ್ಲದಿರುವುದು. ಅಭೇದ ಕಲ್ಪನೆ ಕಂಡು ಬಂದರೆ ಅದು ರೂಪಕಾಲಂಕಾರ. ಉಪಮೇಯ ಉಪಮಾನಗಳೆರಡರ ನಡುವೆ ಅಭೇದ ಕಲ್ಪನೆ ಕಂಡುಬರುವುದು. ಇಲ್ಲಿ ಒಂದರಂತೆ ಮತ್ತೊಂದು ಇದೆ ಎಂದು ಹೇಳುವ ಬದಲು ಅವೆರಡು ಒಂದೇ ಎಂದು ಹೇಳೋದು. ಒಂದರಂತೆ ಮತ್ತೊಂದು ಇದೆ ಎಂದು ಹೇಳುವ ಬದಲು ಅವೆರಡು ಒಂದೇ ಎಂದು ಹೇಳುವುದು. ಉದಾಹರಣೆಗೆ, ಚಂದ್ರನಂತೆ ಮುಖವುಳ್ಳವಳು ಅಂತ ಹೇಳಿದ್ರೆ ಅಲ್ಲಿ ಉಪಮಾಲಂಕಾರ ಆಯಿತು. ಅದೇ ಚಂದ್ರಮುಖಿ ಅಂತ ಹೇಳಿದ್ರೆ ಅಲ್ಲಿ ರೂಪಕವಾಯಿತು. ರೂಪಕಾಲಂಕಾರದ ವಿಧಗಳು: ಒಂದು ಅಭೇದ ರೂಪಕ, ಎರಡು ತಾದೃಪ್ಯ ರೂಪಕ, ಮೂರು ಮಾಲಾರೂಪಕ. ಅಭೇದ ರೂಪಕ ಉಪಮೇಯ ಉಪಮಾನಗಳೆರಡರ ನಡುವೆ ಅಭೇದ ಕಲ್ಪನೆ ಕಂಡುಬರುವುದು. ಉದಾಹರಣೆಗೆ ಚಂದ್ರಮುಖಿ. ಚಂದ್ರ ಬೇರೆಯಲ್ಲ, ಅವಳು ಬೇರೆಯಲ್ಲ, ಅವಳೇ ಚಂದ್ರಮುಖಿ. ಉಪಮೇಯ ಉಪಮಾನಗಳೆರಡರ ನಡುವೆ ಅಭೇದ ಕಲ್ಪನೆ ಕಂಡುಬರುವುದು. ಇನ್ನೊಂದು ಉದಾಹರಣೆ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ಬರುವಂಥದ್ದು. ವಿಶ್ವಾಮಿತ್ರನಿಗೆ ರಾಜ್ಯವನ್ನು ಒಪ್ಪಿಸಿ ಹರಿಶ್ಚಂದ್ರ ಹೊರಡುವ ಸಂದರ್ಭದಲ್ಲಿ ಅವನ ಪ್ರಜೆಗಳು ಗೋಳಿಡುವಂಥ ದೃಶ್ಯದ ಒಂದು ಸಾಲು: ಪುರದ ಪುಣ್ಯಂ ಪುರುಷ ರೂಪಿಂದೆ ಹೋಗುತ್ತಿದೆ, ಪುರದ ಪುಣ್ಯಂ ಪುರುಷ ರೂಪಿಂದೆ ಹೋಗುತ್ತಿದೆ. ಪುರದ ಪುಣ್ಯವೇ ಈ ಪುರುಷನ ರೂಪದಲ್ಲಿ ಹೋಗ್ತಾ ಇದೆ. ಪುರದ ಪುಣ್ಯ ಬೇರೆ ಅಲ್ಲ, ಈ ಪುರುಷ ಹರಿಶ್ಚಂದ್ರ ಬೇರೆ ಅಲ್ಲ.
ಅವೆರಡು ಒಂದೇ, ಉಪಮೇಯ ಮತ್ತು ಉಪಮಾನಗಳೆರಡು ಒಂದೇ ಅಂತ ಬಿಂಬಿಸುವುದು ರೂಪಕ ಅಲಂಕಾರ. ಅದರಲ್ಲಿ ಎರಡರಲ್ಲೂ ಇಲ್ಲಿ ವ್ಯತ್ಯಾಸ ಇಲ್ಲ. ಹಾಗಾಗಿ ಉಪಮೇಯ ಮತ್ತು ಉಪಮಾನಗಳೆರಡರ ನಡುವೆ ವ್ಯತ್ಯಾಸವೇ ಇಲ್ಲ. ಆದ್ದರಿಂದ ಇದು ಅಭೇದ ರೂಪಕ ಅಲಂಕಾರವಾಗಿದೆ. ಇನ್ನೊಂದು ವಿಧ ತಾದೃಪ್ಯ ರೂಪಕ. ಇಲ್ಲಿ ಉಪಮಾನ ಉಪಮೇಯಗಳ ನಡುವೆ ಹೋಲಿಕೆ ಇರುವುದು. ಮುಖವೆಂಬ ಇನ್ನೊಬ್ಬ ಚಂದ್ರ, ಉದಾಹರಣೆಗೆ ಮುಖವೆಂಬ ಇನ್ನೊಬ್ಬ ಚಂದ್ರ, ಇದು ತಾದೃಪ್ಯ ರೂಪಕವಾಗಿದೆ. ಅನಂತರ ಇನ್ನೊಂದು ವಿಧ ಮಾಲಾರೂಪಕ. ಮಾಲಾರೂಪಕ ಅಂತ ಹೇಳಿದ್ರೆ ಅನೇಕ ರೂಪಕಗಳು ಒಂದರ ಮೇಲೊಂದು ಬರುವುದು. ಇನ್ನು ದೀಪಕ ಅಲಂಕಾರ. ಭರತ, ಭಾಮಹ, ದಂಡಿ, ವಾಮನ, ಉದ್ಭಟ, ರುದ್ರಟ ಮೊದಲಾದವರು ದೀಪಕ ಅಲಂಕಾರದ ಕುರಿತು ವಿವೇಚಿಸಿದ್ದಾರೆ, ವಿವರಿಸಿದ್ದಾರೆ. ದೀಪಕ ಎಂದರೆ ಬೆಳಗುವುದು ಎಂದರ್ಥ. ಅಲಂಕಾರಕ್ಕೆ ಮೂಲ ದೀಪಕ ನ್ಯಾಯ ಎನ್ನುವ ಪರಿಕಲ್ಪನೆ. ಈ ಅಲಂಕಾರಕ್ಕೆ ಮೂಲ ದೀಪಕ ನ್ಯಾಯ ಎನ್ನುವ ಪರಿಕಲ್ಪನೆ. ಏನಿದು ದೀಪಕ ನ್ಯಾಯ? ದೀಪಕ ನ್ಯಾಯ ಎಂದರೆ ಹೊಸ್ತಿಲ ಮೇಲಿಟ್ಟ ದೀಪ ಮನೆಯನ್ನು ಬೆಳಗುವುದಲ್ಲದೆ ಬೀದಿಗೂ ಬೆಳಕು ನೀಡುವುದು. ನಾವು ಹೊಸ್ತಿಲ ಮೇಲೆ ಒಂದು ದೀಪವನ್ನು ಇಟ್ಟರೆ ಅದು ಮನೆಯನ್ನು ಬೆಳಗ್ತದೆ, ಹೊರಗೆ ಬೀದಿಗೂ ಬೆಳಕನ್ನು ಕೊಡ್ತದೆ. ಮನೆಯ ಒಳ ಹೊರಗೆ ಬೆಳಕನ್ನು ನೀಡುವಂಥದ್ದು ದೀಪಕ ನ್ಯಾಯ. ದೀಪಕ ಅಲಂಕಾರದ ಲಕ್ಷಣ: ಕಾವ್ಯ ಭಾಗಗಳಲ್ಲಿ ಬರುವ ಪ್ರಸ್ತುತ ಮತ್ತು ಅಪ್ರಸ್ತುತ ವಿಷಯಗಳಲ್ಲಿ ಸಮಾನ ಧರ್ಮವಿದೆ ಎಂದು ವರ್ಣಿಸುವುದು ಇದರ ಲಕ್ಷಣ. ಪ್ರಸ್ತುತ ಮತ್ತು ಅಪ್ರಸ್ತುತ ವಿಷಯಗಳಲ್ಲಿ ಸಮಾನ ಧರ್ಮವಿದೆ ಎಂದು ವರ್ಣಿಸುವುದು ಇದರ ಲಕ್ಷಣ. ಪ್ರಸ್ತುತ ಮತ್ತು ಅಪ್ರಸ್ತುತ ವಿಷಯ ಅಥವಾ ವಸ್ತುವಿನ ಗುಣಧರ್ಮ ಒಂದೇ ಆಗಿರುವುದು ಈ ಅಲಂಕಾರದ ವೈಶಿಷ್ಟ್ಯವಾಗಿದೆ. ಉದಾಹರಣೆಗೆ, ಗಿಳಿವರಿ ಮರೆಯದ ನಂದನಂ, ಅಳಿಶಿಶು ವಿಹರಿಸದ ಪೂಗಳಂ, ಕಳರವದಿಂದ ಎಳೆಯಂಚೆ ಅಡಿಯಿಡದ ತಣ್ಬುಳಿಲ್ ಅರ್ಭಕ ನಾಡದಂಗಳಂ ಮಂಜುಳಮೇ. ಗಿಳಿವರಿ ಮರೆಯದ ನಂದನ, ಅಳಿಶಿಶು ವಿಹರಿಸದ ಪೂಗಳಂ, ಕಳರವದಿಂದ ಎಳೆಯಂಚೆ ಅಡಿಯಿಡದ ತಣ್ಬುಳಿಲ್ ಅರ್ಭಕ ನಾಡದ ಅಂಗಳಂ ಮಂಜುಳವೇ.
ಇಲ್ಲಿ ಗಿಳಿ ಮರಿ ಅಲ್ಲೇ ಶೋಭಿಸಿದಂಥ ಮೆರೆದಾಡದಂಥ ಆ ನಂದನವನ ಇರ್ಬೋದು, ಅಥವಾ ದುಂಬಿಯ ಮರಿ ವಿಹರಿಸದಿದ್ದಂಥ ಹೂವಿನ ತೋಟ ಇರ್ಬೋದು, ಹೂವಿನ ಕೊಳ ಇರ್ಬೋದು, ಅಥವಾ ಆ ಶಬ್ದಗಳನ್ನು ಮಾಡುತ್ತಾ ನಾದವನ್ನು ಮಾಡುತ್ತಾ ಎಳೆಯ ಹಂಸದ ಎಳೆ ಹಂಸಗಳು ನಡೆದಾಡದಂಥ ಆ ಭೂಮಿ ಇರ್ಬೋದು. ಅರ್ಭಕನಾಡದ ಅಂಗಳ ಅಂದ್ರೆ ಅರ್ಭಕ ಅಂತ ಹೇಳಿದ್ರೆ ಮಗು, ಮಗು ಆಟ ಆಡದೇ ಇದ್ದಂಥ ಅಂಗಳ, ಅದು ಮಂಜುಳಮೇ? ಅದು ಮಂಜುಳವಾಗಿರ್ಲಿಕ್ಕೆ ಸಾಧ್ಯ ಇದೆಯೇ? ಅದು ಮಂಜುಳವಲ್ಲ. ಹಾಗಾಗಿ ಇದು ದೀಪಕ ಅಲಂಕಾರವಾಗಿದೆ. ಇಲ್ಲಿ ಅರ್ಭಕ ಆಡದ ಅಂಗಳ, ಅರ್ಭಕ ಆಡದ ಅಂಗಳ ಪ್ರಸ್ತುತ. ಅದಕ್ಕೆ ಸರಿಯಾಗಿ ಗಿಳಿಮರಿ ಮೆರೆಯದ ನಂದನ ಇರ್ಬೋದು, ಎಳೆ ದುಂಬಿಗಳು ವಿಹರಿಸಿದಂತಹ ಹೂವಿನ ಕೊಳ ಇರ್ಬೋದು, ಹಂಸಗಳು ಆಡದಂತಹ ಭೂಮಿ ಇರ್ಬೋದು, ಅವೆಲ್ಲವೂ ಅಪ್ರಸ್ತುತ. ಇಲ್ಲಿ ಪ್ರಸ್ತುತ ಮತ್ತೆ ಅಪ್ರಸ್ತುತ ಇವೆರಡು ಒಂದೇ ಆಗಿರುವುದು ದೀಪಕಾಲಂಕಾರದ ಲಕ್ಷಣ. ದೀಪಕಾಲಂಕಾರದ ವಿಧಗಳು: ಒಂದು ಆವೃತ್ತಿ ದೀಪಕ, ಮತ್ತೊಂದು ಕಾರಕ ದೀಪಕ. ಆವೃತ್ತಿ ದೀಪಕ ಎಂದರೆ ವರ್ಣಿಸಲ್ಪಟ್ಟ ಹಲವು ವಸ್ತುಗಳ ಸಮಾನ ಧರ್ಮ ಬೇರೆ ಬೇರೆ ಶಬ್ದಗಳಿಂದ ವ್ಯಕ್ತವಾಗುವುದು. ಕಾರಕ ದೀಪಕ ಎಂದರೆ ಒಂದೇ ವಸ್ತುವಿಗೆ ಸಂಬಂಧಪಟ್ಟ ಹಲವು ಕ್ರಿಯೆಗಳು ಕಾಲಕ್ರಮವನ್ನು ಅನುಸರಿಸಿ ವರ್ಣಿತವಾಗುವುದು. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇವಿಷ್ಟು ಅರ್ಥಾಲಂಕಾರಗಳ ಮೂರು ಪ್ರಮುಖ ವಿಧಗಳಾದಂತಹ ಉಪಮಾಲಂಕಾರ, ರೂಪಕಾಲಂಕಾರ ಹಾಗೂ ದೀಪಕಾಲಂಕಾರದ ಕುರಿತು ಇರುವಂಥದ್ದು. ಇನ್ನು ಮುಂದಿನ ವಿಚಾರವನ್ನು ಮಾರ್ಗ ರೀತಿಗಳ ಬಗ್ಗೆ ನಾನು ಮುಂದಿನ ತರಗತಿಯಲ್ಲಿ ತಿಳಿಸಿಕೊಡ್ತೇನೆ. ಎಲ್ಲರಿಗೂ ಶುಭವಾಗಲಿ.